ED raid.
ED raid ಆಗಿದೆ.
BBMP.
ಅದು ಅವ್ರ ಪಾರ್ಟಿಯವರು ಇದಾರಲ್ಲ, BJP ಯವರು, ಅವ್ರ ಇಂಟರ್ನಲ್ ಫೈಟು. ಅವರೇನೋ ಕಂಪ್ಲೇಂಟ್ ಏನೋ ಕೊಟ್ಟಿದ್ರಂತೆ ಅವ್ರವ್ರ ಅವ್ರವ್ರ ಕ್ಷೇತ್ರದ ಕೆಲವೆಲ್ಲ BJP MLAಗಳ ಕ್ಷೇತ್ರಗಳ ಮೇಲೆ ಯಾರಿಗೂ ಟಿಕೆಟ್ ಕೊಡಲಿಲ್ಲ ಅಂದ್ಬಿಟ್ಟು ಅದು ಇಂಟರ್ನಲ್ ಫೈಟ್ ಅದು.
NR Ramesh.
ಅದಕ್ಕೆ ನಾವು ಒಂದು ಸುಮಾರು ಒಂದು ವರ್ಷ, ಒಂದೂವರೆ ವರ್ಷದಿಂದನೇ ಆಫೀಸರ್ಸ್ಗೆ ಹೇಳಿದ್ದು ನಾವು. ಅವ್ರು ಏನೇನು ಕೇಳ್ತಾರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಕೋಪ್ರೇಟ್ ಮಾಡಿ ಅಂತ ಹೇಳಿದ್ವಿ. ಅವ್ರು ಮಾಡ್ತಾರೆ.
Okay.
ಏನು ಬೇಕಾದ್ರೂ ಕೋಪ್ರೇಟ್ ಮಾಡ್ತೀವಿ, ಅದರಲ್ಲಿ ಏನು ತಪ್ಪೇನಿಲ್ಲ. ಏನೇನು ವಿಚಾರ ಕೇಳ್ತಾ ಇದ್ದಾರೋ ನನಗೆ ಡೀಟೇಲ್ ಗೊತ್ತಿಲ್ಲ. ಬಟ್ ಹಿಂದೆನೇ ನನಗೆ ಆಫೀಸರ್ಸ್ ಬಂದು ಹೇಳಿದ್ರು, ಏನೋ ಡಾಕ್ಯುಮೆಂಟ್ ಕೇಳಿದ್ರೆ ಕೊಟ್ರಪ್ಪ ಅಂತ ಹೇಳಿ. ತಪ್ಪೇನಿದೆ? ಆಲ್ ನಾವು ರೈಟ್ ಟು ಇನ್ಫಾರ್ಮೇಷನಲ್ಲಿ ಎಲ್ಲ ಡಾಕ್ಯುಮೆಂಟು ಕೊಡ್ತೀವಿ ನಾವು. ಕೊಟ್ಟರೆ ತಪ್ಪಿದೆ? ಅವ್ರ ಡ್ಯೂಟಿ ಅವ್ರು ಮಾಡಲಿ ಬಿಡಿ. ಯಾರು ತಪ್ಪಿದ್ದವರು ಶಿಕ್ಷೆ ಅನುಭವಿಸ್ತಾರೆ. ಅದಕ್ಕೆ ಯಾಕೆ ವೇಸ್ಟ್ ಮಾಡಬೇಕು?
Okay sir, thank you. ED raid.
ED raid ಆಗಿದೆ.
BBMP.
ಅದು ಅವ್ರ ಪಾರ್ಟಿಯವರು ಇದಾರಲ್ಲ, BJPಯವರು, ಅವ್ರ ಇಂಟರ್ನಲ್ ಫೈಟು. ಅವರೇನೋ ಕಂಪ್ಲೇಂಟ್ ಏನೋ ಕೊಟ್ಟಿದ್ರಂತೆ ಅವ್ರವ್ರ ಅವ್ರವ್ರ ಕ್ಷೇತ್ರದ ಕೆಲವೆಲ್ಲ BJP MLAಗಳ ಕ್ಷೇತ್ರಗಳ ಮೇಲೆ ಯಾರಿಗೂ ಟಿಕೆಟ್ ಕೊಡಲಿಲ್ಲ ಅಂದ್ಬಿಟ್ಟು ಅದು ಇಂಟರ್ನಲ್ ಫೈಟ್ ಅದು.
NR Ramesh.
ಅದಕ್ಕೆ ನಾವು ಒಂದು ಸುಮಾರು ಒಂದು ವರ್ಷ, ಒಂದೂವರೆ ವರ್ಷದಿಂದನೇ ಆಫೀಸರ್ಸ್ಗೆ ಹೇಳಿದ್ದು ನಾವು. ಅವ್ರು ಏನೇನು ಕೇಳ್ತಾರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಕೋಪ್ರೇಟ್ ಮಾಡಿ ಅಂತ ಹೇಳಿದ್ವಿ. ಅವ್ರು ಮಾಡ್ತಾರೆ.
Okay.
ಏನು ಬೇಕಾದ್ರೂ ಕೋಪ್ರೇಟ್ ಮಾಡ್ತೀವಿ, ಅದರಲ್ಲಿ ಏನು ತಪ್ಪೇನಿಲ್ಲ. ಏನೇನು ವಿಚಾರ ಕೇಳ್ತಾ ಇದ್ದಾರೋ ನನಗೆ ಡೀಟೇಲ್ ಗೊತ್ತಿಲ್ಲ. ಬಟ್ ಹಿಂದೆನೇ ನನಗೆ ಆಫೀಸರ್ಸ್ ಬಂದು ಹೇಳಿದ್ರು, ಏನೋ ಡಾಕ್ಯುಮೆಂಟ್ ಕೇಳಿದ್ರೆ ಕೊಟ್ರಪ್ಪ ಅಂತ ಹೇಳಿ. ತಪ್ಪೇನಿದೆ? ಆಲ್ ನಾವು ರೈಟ್ ಟು ಇನ್ಫಾರ್ಮೇಷನಲ್ಲಿ ಎಲ್ಲ ಡಾಕ್ಯುಮೆಂಟು ಕೊಡ್ತೀವಿ ನಾವು. ಕೊಟ್ಟರೆ ತಪ್ಪಿದೆ? ಅವ್ರ ಡ್ಯೂಟಿ ಅವ್ರು ಮಾಡಲಿ ಬಿಡಿ. ಯಾರು ತಪ್ಪಿದ್ದವರು ಶಿಕ್ಷೆ ಅನುಭವಿಸ್ತಾರೆ. ಅದಕ್ಕೆ ಯಾಕೆ ವೇಸ್ಟ್ ಮಾಡಬೇಕು?
Okay sir, thank you.